ಎಲ್ಲರಿಗೂ ನಮಸ್ಕಾರ. ಇವತ್ತು ಎಗ್ ರೈಸ್ ಮಾಡೋದನ್ನು ತೋರಿಸ್ತೀನಿ. ಸಿಂಪಲ್ಲಾಗಿ ಸಾಸ್ ಇಲ್ಲದೆ ನಾವು ಎಗ್ ರೈಸ್ನ ಯಾವ ಥರ ರುಚಿಯಾಗಿ ಮಾಡ್ಕೋಬೋದು ಅನ್ನೋದನ್ನು ನೋಡ್ಬೋದು. ಈಗ ಬಾಳಿಗೆಗೆ ಎಣ್ಣೆ ಹಾಕ್ಕೊಂಡಿನಿ, ಸಿಂಪಲ್ಲಾಗಿ ಮಾಡ್ಕೋಬೋದು. ಸಾಸ್ ಹಾಕಿದ್ರನ್ನ ಚಲೋ ಆಗ್ತೈತಿ ಅಂತ ಏನೂ ಇಲ್ಲ, ಸಾಸ್ ಇಲ್ದೇ ನಾವು ಮಾಡ್ಕೋಬೋದು. ಈಗ ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ ಹಾಕ್ಕೊಳಕತ್ತೀನಿ. ಸ್ವಲ್ಪ ಖಾರ ಇದ್ರನ್ನ ಟೇಸ್ಟ್ ಚೆನ್ನಾಗಿರ್ತೈತಿ ಈ ಎಗ್ ರೈಸು. ಮಕ್ಕಳು ಸ್ಕೂಲ್ ಬಿಟ್ಟು ಬಂದಮೇಲೆ ಈ ಥರ ನೀವು ಎಗ್ ರೈಸ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೋಡ್ಬೋದು. ಈಗ ಕರಿಬೇವು ಹಾಕ್ಕೊಳಕತ್ತೀನಿ ಮತ್ತು ಹಸಿ ಮೆಣಸಿನ್ಕಾಯಿದು ಭಾಳ ಖಾರ ಅದಾವ ಇವು, ನೋಡ್ಕೊಂಡು ಹಾಕ್ಕೊಡ್ರಿ. ಈಗ ನೋಡಿರಿ, ನಾನು ಮೊಟ್ಟೆನ ಇದ್ರೊಳಗನ ಹಾಕ್ಕೊಳಕತ್ತೀನಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. 2 ಮೊಟ್ಟೆ ತೊಗೊಂಡಿನಿ ನಾನು. ಒಂದು ಸಣ್ಣ ಪ್ಲೇಟಿಂದ ಒಂದು ಪ್ಲೇಟು ರೈಸ್ ನಾನು ಮಾಡ್ಕೊಳಕತ್ತೀನಿ. ಈಗ 2 ಮೊಟ್ಟೆ ನಾನು ಹಾಕ್ಕೊಂಡಿನಿ. ನಿಮ್ಗೆ ಜಾಸ್ತಿ ಇಷ್ಟಪಡೋದಾದರೆ ಜಾಸ್ತಿನೂ ಹಾಕ್ಕೋಬೋದು. ಈಗ ಇದ್ರನ್ನ ಒಗ್ಗರಣೆ ಒಳಗನ ಇದನ್ನು ಈ ಥರ ಫ್ರೈ ಮಾಡ್ಕೋಬೇಕು. ರೈಸ್ನ ಮೊದಲು ಮಾಡಿಟ್ಕೋಬೇಕು ಉದುರಾಗಿ. ಈಗ ನೋಡಿರಿ, ಇಷ್ಟ ಆಯ್ತು. ಈಗ ಉದುರಾಗಿ ಮಾಡಿಟ್ಕೊಂಡಿದ್ದ ರೈಸ್ನ ನಾನು ಇದ್ರೊಳಗೆ ಹಾಕ್ಕೊಂಡಿನಿ. ಬಿಸಿದು ಹಾಕ್ಕೋಬೇಡ್ರಿ, ಯಾಕಂತಂದ್ರೆ ಮುದ್ದೆ ಟೈಪ್ ಆಗುತ್ತೆ. ಅದಕ್ಕೆ ಮೊದಲು ಮಾಡಿಟ್ಕೊಂಡ್ರೆ ನೀವು ಉದುರು ಉದುರಾಗಿ ಬರುತ್ತೆ ರೈಸು. ಈಗ ನಾನು ರೈಸ್ ಹಾಕ್ಕೊಂಡೆ ನೋಡಿರಿ. ಈಗ ಮಿಕ್ಸ್ ಮಾಡ್ಕೊಳೋಣ. ಉಳ್ದಿದ್ದ ಸಾಮಗ್ರಿಗಳನ್ನ ಈಗ ಹಾಕ್ಕೊಳೋಣಂತ. ಈಗ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡೇವಿ ಮೊದಲು ನಾವು. ಖಾರದ ಪೌಡ್ರನ್ನು ಹಾಕ್ಕೋಬೇಕು. ಈಗ ಖಾರದ ಪೌಡ್ರ್ ಹಾಕ್ಕೊಳಕತ್ತೀನಿ. ಖಾರ ಖಾರವಾಗಿದ್ರೆ ಭಾಳ ಮಸ್ತ್ ಇರ್ತೈತಿ. ಅರ್ಶಿಣದ ಪೌಡ್ರು ಸ್ವಲ್ಪ ಚಿಟಿಕೆ ಅಂತೀವಲ್ಲ, ಚಿಟಿಕೆ ಅರ್ಶಿಣದ ಪೌಡ್ರು ಸಾಕಾಗುತ್ತೆ. ಇದು ಗರಂ ಮಸಾಲ, ಚಿಕನ್ ಮಸಾಲ ಇದ್ದರೆ ನೀವು ಹಾಕ್ಕೋಬೋದು. ನಾನು ಗರಂ ಮಸಾಲ ಹಾಕ್ಕೊಂಡಿನಿ. ಮತ್ತು ಇನ್ನೊಂದು ಮಸಾಲ ಪೌಡ್ರ್ ಹಾಕ್ಕೊಂಡಿನಿ ನಾನು, ಮನೇಲೇ ಮಾಡಿದಂಥ ಮಸಾಲ ಪೌಡ್ರ್ ಇದು. ಅಂದರೆ ಟೇಸ್ಟು ಭಾಳ ಮಸ್ತ್ ಬರ್ತೈತಿ. ಹೀಗಾಗಿ ಈಗ ಮಿಕ್ಸ್ ಮಾಡ್ಕೊಳೋಣ ಒಂದು ಸಾರಿ.
ಈ ಥರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಾಸು ಇಲ್ಲದೇ ನಾವು ಈ ಥರ ಸಿಂಪಲ್ಲಾಗಿ ಮಾಡ್ಕೋಬೋದು, ರುಚಿ ರುಚಿಯಾಗಿ ಆಗುತ್ತಂತಲೇ ಹೇಳ್ಬೋದು. ಒಂದು ಸಾರಿ ಈ ಥರ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರೆ. ಡೈಲಿ ಏನು ಮಾಡಬೇಕು ಅಂದಾಗ ನೀವು ಈ ಥರ ಎಗ್ ರೈಸ್ ಕೂಡ ನೀವು ಮಕ್ಳಿಗೆ ಮಾಡಿಕೊಡ್ಬೋದು. ಎಗ್ಗು ನಿಮ್ಗೆ ಗೊತ್ತಿರಂಗೆ ಹೆಲ್ದಿ. ಹೀಗಾಗಿ ಈಗ ನೋಡಿರಿ, ರೆಡಿ ಆಯಿತು. ಲಾಸ್ಟಲ್ಲಿ ನೀವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಂಬೆ ರಸ, ನೀವು ಊಟ ಮಾಡುವಾಗ ನೀವು ನಿಂಬೆ ರಸ ಸ್ವಲ್ಪ ಹಾಕ್ಕೊಂಡು ನೀವು ತಿನ್ಬೋದು. ನೋಡಿದ್ರಲ್ಲ, ಸಿಂಪಲಾದ ಎಗ್ ರೈಸು ಒಂದು ಸಾರಿ ಈ ಥರ ಮಾಡಿಕೊಡ್ರಿ. ಹೆಂಗೆ ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಇನ್ನೂ ಯಾರು ನನ್ನ ಚಾನಲ್ನ ಫಸ್ಟಾಗಿ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಾನು ಹಾಕುವಂಥ ಹೊಸ ವಿಡಿಯೋಗಳು ನೀವು ನೋಡ್ಬೋದು. ಈಗ ನಾನು ಸರ್ವಿಂಗ್ ಬೌಲಿಗೆ ಹಾಕೊಳಕತ್ತೀನಿ. ನಿಂಬೆಹಣ್ಣಿನ ರಸ ಕೂಡ ನಾನು ಹಾಕಿದೆ, ನೋಡ್ಬೋದು. ಸೂಪರ್ ಆಗಿರೋಂಥ ಎಗ್ ರೈಸು ಬಿಸಿ ಬಿಸಿದ ತಿನ್ಬೇಕಿದ್ನ, ಆರಿಂದ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಬಿಸಿ ಬಿಸಿದ ಸರ್ವ್ ಮಾಡಿರಿ. ಇದ್ರ ಜೋಡಿ ನಾವು ಈರುಳ್ಳಿ, ಸೌತೆಕಾಯಿನ ಸೈಡಲ್ಲಿ ಇಟ್ಕೊಂಡು ತಿನ್ಬೋದು, ಮಸ್ತ್ ಇರುತ್ತೆ. ನೋಡಿದ್ರಲ್ಲ, ಮತ್ತೆ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ.